ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ನಾನೊಂದು ಬಾರ್ಸಕ್ಕ ಹೋದಪ್ಪ ಹೇಳಿದ್ರೆ ನಮ್ಮ ಉಪ್ಪಂಗಳ ವೆಂಕಟರಮಣ ಭಟ್ ಹೇಳಿ ಕುಟ್ಟಿಯನ್ನಾಳಿ ಹೆಂಗ ಹೇಳೋದು, ಎನ್ನ ಫ್ರೆಂಡು ಸ್ನೇಹಿತಾಳಿ ಅವರ ಪುಳ್ಳಿದು ಹೇಳಿದ್ರೆ ಅವರ ಮಗ ವಿನಯ ಆಳಿ, ವಿನಯ ಭಾರದ್ವಾಜ ಹೇಳಿ ಅವನ ಮಗಳೊಂದು ಸಣ್ಣ ಬಾಬೆ ಹೆಸರು ಮಾಡಿಕೊಂಡು ಕಾರ್ಯಕ್ರಮ, ಅದು ಅಗಲ್ಪಡಿ ದೇವಸ್ಥಾನದಲ್ಲಿ ಕಾರ್ಯಕ್ರಮ ಮಾಡಿದ್ದದು. ಕುಟ್ಟಿಯನ್ನ ಫೋನ್ ಮಾಡಿದ, ಹಲೋ ಗಣೇಶಣ್ಣ ಎಲ್ಲಿದ್ದೀರಿ, ನಾಳ್ದೊಂದು ನಾಮಕರಣವು ಅನ್ನಪ್ರಾಶನ ಉಂಟು. ಹಾ, ಎಂತರ ಗಮ್ಮತ್ತು ಹೇಳಿದೆ. ಎಂಥದ್ದು ಗಮ್ಮತ್ತು ನೋಡ್ಬೇಕಷ್ಟೇ ನೋಡಿ ಹೇಳಿದ್ರೆ ಈ ಕುಟ್ಟಿಯಣ್ಣನ ವಿಶೇಷತೆಯೇ ಅದು. ಹೇಳಿದ್ರೆ ಅವರ ಮನೇಲಿ ಒಂದು ಕಾರ್ಯಕ್ರಮ ಆಗುತ್ತಾರೆ, ಅದು ಭಾರಿ ಗಮ್ಮತ್ತು. ವಿಷಯ ಮತ್ತೆ ಹೇಳ್ತೇನೆ. ಉದಿಯಪ್ಪಗೆ ಎಂಟುವರೆಗೆ ಮುಹೂರ್ತ ಅನ್ನಪ್ರಾಶನಕ್ಕೆ ಹೆಸರು ಮಾಡೋದಕ್ಕೆ. ಅಂಬಾಗ ಆ ಹೊತ್ತಿಗೆ ನನಗೆ ಎತ್ತಲ ಇಲ್ಲ, ಆನೆ ಎತ್ತುವಳೆ ಮಧ್ಯಾಹ್ನ ಇದು. ಮಧ್ಯಂತರಿ ಊಟ ಆದ ಮತ್ತೆ ಮಂತ್ರಾಕ್ಷತೆ, ಆ ಮಂತ್ರಾಕ್ಷತೆಯ ಕಾರ್ಯಕ್ರಮವೇ ಮತ್ತೆ ಊಟದ ಕಾರ್ಯಕ್ರಮವು ನಿಂಗೆ ತೋರಿಸ್ತೇವೆ. ಮತ್ತೆ ವಿಷಯ ಹೇಳ್ತೇನೆ ಹಾಗದ.
ಮನೆಯಲ್ಲಿ ಕೂತು ಇದು ಮಾಡಿ, ಮನೆಯಲ್ಲಿ ಕೂತು.
ಯಾರನ್ನ ಅರ್ಪಣೆ ಮಾಡ್ತಾರೆ.
ಹಾಗೆ ಅನ್ನಪ್ರಾಶನ ಸ್ವಾಮಿಕ ಭಾರದ್ವಾಜ ಸ್ವಾಮಿಕ ಭಾರದ್ವಾಜ ನಾಮಕರಣ ಕರೋ.
सर्वा अङ्ग सर्वं सर्वमायुष्यमायुष्यमारोग्यमाविधाक्षोभमामहीयते।
ಇಲ್ಲ.
ಇರಲಿ ಒಟ್ಟಿಗೆ.
ಹಾ.
ಅಂದ್ರೆ ತಮ್ಮ ಪಾಲಕ್ಕಾಡು ಇದ್ದಿದ್ದು. ಹತ್ತಿ
ಹ್ಞೂ. ಇಲ್ಲ.
ಕುಟ್ಟಿಯಣ್ಣನ ಮನೆಯ ಕಾರ್ಯಕ್ರಮ ಹೇಳಿದ್ರೆ ಅದ್ಭುತ ಅಂತೂ ಅವರ ನೆಂಟರ ಮನೆಯಲ್ಲಿದೆ. ಹೇಳಿ ನನಗೆ ಕೆಲವು ದಿಕ್ಕಂದ ಹೇಳಿಕೆ ಬಂತು. ನಾನು ಅಲ್ಲಿಗೆ ಹೋಪಲಿದ್ದು. ಹೇಳಿದರೆ ಕುಟ್ಟಿಯಣ್ಣನು ಸಾಮಾನ್ಯ ಜನ ಅಲ್ಲ. ಅವನ ಪೈಕಿಲಿ ಎಲ್ಲಿಯಾರು ನೆಂಟರಲ್ಲಿಗೆ ಜಂಬರಕ್ಕೆ ಹೋಪಲಿದ್ದರೆ ಅವ ಕಾರಿಲಿಯ ಜೀಪಿಲಿಯ ಹೋಪಗ ಬಾಳೆಕನಿಯು ಮುಂಡಿಗೆಂಡೆಯು ಹಲಸಿನಕಾಯಿಯು ಪಾತ್ರ ಸಾಮಾನು ಎಲ್ಲ ಕೊಂಡೋಕು. ಹೇಳಿದರೆ ಜೀಪ್ ಹೇಗೂ ಖಾಲಿ ಉಂಟು, ಬೇಕಾದರೆ ತೆಗೆಯುವ, ಇಲ್ಲದಿದ್ದರೆ ಅಲ್ಲಿ ಇರಲಿ ಹೇಳಿ ಹೇಳುದು. ಅವರ ಮನೆಗೆ ಬಪ್ಪಗಳು ಹಾಗೆ ನೆಂಟರಿಗ ಬಪ್ಪಗ ಮೊದಲೆಲ್ಲ ನಮ್ಮದರಲ್ಲಿ ಇತ್ತಿದ್ದು, ಈಗೆಲ್ಲ ಅದು ಮರ್ತೋಯ್ತು. ನೆಂಟರಿಗೆಲ್ಲ ಬಪ್ಪಗ ಅವರವರ ಮನೇಲಿ ಹಾಲು ತುಪ್ಪ ಎಲ್ಲ ಕೊಂಡೊಪ್ಪದು, ಆಚೆ ಅವರ ಮನೇಲಿ ಕಾರ್ಯಗಳು ಈಚೆ ಮನೆಯಿಂದ ಕೊಂಡೊಪ್ಪದು. ಹೇಳಿದರೆ ಅದ್ಭುತ ಅಕ್ಷಯ ಆಗುತ್ತೆ ಎಲ್ಲ ಸಾಮಾನುಂದೆ. ಹಾಗೆ ಕುಟ್ಟಿಯಣ್ಣನ ಕಾರ್ಯಕ್ರಮ ಮನೇಲಿ ಅವರದ್ದು ಬಾ ಬಂದರು ಡಾಕ್ಟರ್ಕ್ಕೆ ಇದ್ದವು, ತಂತ್ರಿಕ ಇದ್ದವು, ಅಡಿಗೆ ಭಟ್ಟಕ್ಕೆ ಇದ್ದವು, ಪೂಜೆ ಭಟ್ಟಕ್ಕೆ ಇದ್ದವು, ಎಲ್ಲ ಸರ್ವ ಸುಧರಿಗೆ ಕಾರ್ಯಕ್ರಮ ಅವರ ಪೈಕಿಲಿ ಇದ್ದವು. ಅವೆಲ್ಲ ಬಂದು ಅಡಿಗೆ ಎಂತರ ಮಾಡೋದು ಕೇಳಿಯಪ್ಪಗ, ನನ್ನ ಲೆಕ್ಕದಲ್ಲಿ ಪೂರಿ ಬಾಜಿ, ನನ್ನ ಲೆಕ್ಕದಲ್ಲಿ ಹಲ್ವ, ನನ್ನ ಲೆಕ್ಕದಲ್ಲಿ ಜಹಂಗೀರು ಹೇಳಿ ಒಬ್ಬೊಬ್ಬ ಒಂದೊಂದು ಐಟಮ್ ಮಾಡಿದವೆಯ ಬಾರ್ಸಕ್ಕೆ ಐಟಮ್ ಎಷ್ಟು ಹೇಳಿದರೆ ಅದು ಆ ಒಂದು ಸ್ನೇಹಿತರ ಒಂದು ಬಾಂಧವ್ಯದ ನೆಂಟರ ಒಂದು ಸಂಬಂಧ ಮಾಡ್ಕೊಂಬ ಕ್ರಮಲ್ಲಿ ಇದ್ದೋಳಿ. ಬಳಸಲೆ ಜನ ಎಷ್ಟು, ಉಂಬಷ್ಟೇ ಜನ ಬಳಸಲೆ. ಬಳಸದೆ ಹೆಂಗೆ ಒಂದು ಕೋರಿಗೆ ಹಿಂಗೆ ಅಶನ ಕೊಂಡು ಹಿಂಗೆ ಬಗ್ಗೋದು ಕಾಣುತ್ತೆ, ಆ ಕೋಡಿಂದ ಏಳುದು ಕಾಣುತ್ತೆ. ಎಕ್ಸ್ಪರ್ಟ್ ಬಳಸಲುದೆ, ಉಣಸಲುದೆ, ಅಡಿಗೆ ಮಾಡುದೆ. ಕುಟ್ಟಣ್ಣಂದ್ರೆ ಕೇಳೋಕೆ ಹೇಳಿ ನಾನು ಕಾರ್ಯಕ್ರಮ ಎಂತೆಲ್ಲ ಗಮ್ಮತ್ತೆಂತ ಇದ್ದೋಳಿ ಒಂದು ಒಂದು ಮಾತಿಗೆ ಕೇಳಿದಪ್ಪ. ಅವ ಬಿಟ್ಟುಕೋಣ, ಎಂತ ಗಮ್ಮತ್ತುಂಟು ನೋಡ್ಬೇಕಷ್ಟೇ, ನೆಂಟರೆಲ್ಲ ಸೇರಿ ಅದಂದ್ರೆ ಗೊತ್ತಾದಿದ್ದಷ್ಟೇ. ವಿಷಯಪ್ಪು ಅವು ಈಗ ಒಬ್ಬೊಬ್ಬ ಮಂದಿಗೆ ಒಂದೊಂದು ಐಟಮ್ ಇಂದು ಅನ್ನ ಲೆಕ್ಕದಲ್ಲಿ ನಾನು ಇದರ ಮಾಡ್ತೆ, ನಾನು ಇದರ ಮಾಡ್ತೇಳಿ. ಉದಿಯಪ್ಪ ಆರು ಏಳು ಗಂಟೆಗೆ ಬಂದರೆ ಅವು ಮಧ್ಯಾಹ್ನಕ್ಕಪ್ಪಗ ಅಷ್ಟು ಐಟಮ್ ರೆಡಿ. ಎಲ್ಲಿಯಾದರೂ ಊಟ ಒಂದು ನಾಲ್ಕು ಗಂಟೆಗೆ ಇನ್ನೂ ಒಂದು ಹತ್ತು ಬಗೆ ಮಾಡಿ ಆಗುತ್ತಿತ್ತವು. ಹೇಳಿದಾಗ ಅಡಿಗೆ ಮಾಡೋದಲ್ಲಿ, ಉಂಬದಲ್ಲಿ, ಬಳಸೋದಲ್ಲಿ ಎಲ್ಲವುದೇ ನಂಬರ್ ಒಂದು ಜನಾಂಗ. ನಾನು ತಡವಾಗಿ ಬಂದರೆ ಬಂದ ಕೂಡಲೇ ಹೋದ್ದೇ ಅಡಿಗೆ ಶಾಲೆಗೆ. ಹಂಗ ಅಡಿಗೆ ಶಾಲೆ ಕೋಣೆಲಿ ಈ ಸುಮಾರು ಬಗೆಯ ನಮಗೊಂದು ವಿಡಿಯೋ ಮಾಡಿಕೊಂಡೆ ಕಂಡತ್ತು. ವಿಡಿಯೋ ಮಾಡಿಪ್ಪ ಹಾಗೆ ಹೇಳೋದು ಹೆಂಗೆ, ಈ ಥರ ಒಂದು ಗಮ್ಮತ್ತು ಎಲ್ಲರಿಗೂ ತಿಳಿಸಿಕ್ಕುವ. ನಾವೆಲ್ಲಾರು ಪೇಟೆನೆಂತಾರು ತಂದು ತಿಂಡಿ ಮಾಡ್ತಾ ಇದ್ದಾರೆ, ಹೀಗೆ ಮಾಡಿ ಮಾಡಿ ಆತ ನೆಂಟರಲ್ಲಿಗೆ ನಾವು ಅಪ್ಪದು, ನಮ್ಮಲ್ಲಿಗೆ ಅವು ಬಪ್ಪದು, ಅತ್ತಿತ್ತೆ ಹೋಗಿ ಸುಧರಿಕೆ ಮಾಡಿ ಸುಮಾರು ಬಗೆಯು ಗಮ್ಮತ್ತು. ಊಟ ಹೇಳಿದರೆ ನಂಬರ್ ಒಂದು ಊಟ. ಈಗಲೂ ಪರಿಮಳ ಒಯ್ದಿಲ್ಲ ಕೈಯಿಂದ, ಏನ ಆ ಮಟ್ಟ ಆಯ್ದೋಳಿ. ಜನ ಎಷ್ಟು ಬಾರ್ಸಕ್ಕೆ ಮುನ್ನೂರು ಜನ. ಕುಟ್ಟನ ಹತ್ರ ಹೇಳೋ ಒಂದು ಇನ್ನೂರೈವತ್ತು ಮುನ್ನೂರು ಜನ ಊಟ ಮಾಡಬೇಕು ಅಂತ ಉಂಟೋಳಿ ಹೇಳಿದ. ದೇವರು ಗ್ರಹಿಸಿ, ಅವ ಗ್ರಹಿಸಿದ ಹಂಗೆ ದೇವರದ ಮುನ್ನೂರು ಜನಕ್ಕೆ ಊಟ.
ಊಟದೆಲ್ಲ ಅಂತ ತೆಗೆದಿಲ್ಲ, ಅದು ಮಂತ್ರ ಅಷ್ಟೇ ತೆಗೆದು ಮನೆಯು ಮಾತ್ರ ಇದ್ದಾಗಲ್ಲ ಸಭೆ ಸಣ್ಣ ಕಾಣುತ್ತೆ. ಮಧ್ಯಾಹ್ನಕ್ಕೆ ಒಳ್ಳೆ ಜನ ಇದ್ದವು, ಲಾಯಕ ಊಟ, ಬಫೆ ಊಟ, ಟೇಬಲ್ ಊಟ, ನೆಲಕ್ಕಲ್ಲಿ ಚಕ್ಲಾಂಟಿ ಊದು ಊಟ, ಅದೆಲ್ಲ ಕ್ರಮದಂತೆ ಒನ್ ಬೈ ಒನ್ ಆಗಿ ಬಂತು. ಎಲ್ಲವುದೇ ಭಾರಿ ರುಚಿಯಾಯಿತು ಹೇಳಿ. ಹಾಗೆ ಈ ವಿಷಯವನ್ನು ನಿಂಗೂ ತಿಳಿಸಿಕೊಳ್ಳಿ ನನಗೆ ಆತು. ಹೇಳಿ ಆ ಕಾರ್ಯಕ್ರಮ ಅಷ್ಟು ಚೆಂದ ಆಯ್ತು ಹೇಳಿ ಹತ್ತು ಜನ ನೋಡಿ ಹೊಗಳುವಂಗಾಯ್ತು. ಅವರ ಮನೆಯ ಎಲ್ಲ ಕಾರ್ಯಕ್ರಮ ಹಿಂಗೆ ಆಗುತ್ತು. ಆ ವಿಷಯ ಹೇಳಿದ್ದಷ್ಟೇ, ತುಂಬ ದೀರ್ಘ ಆಗಿರ್ತವಳಿ ಕಾಮ. ಹರೇ ರಾಮ.